शना आपका आखिरी ख्वाहिश?
आखिरी ख्वाहिश कुछ नहीं, जो घर पहले जाता है ना वो हमारे घर के जाने के लिए बोला।
आप नहीं जाओगे पहले?
हाँ वही थर्टीन डी या हाँ
आप भी जाओगे ना पहले?
ये नहीं वो जाते ना हो तो दूसरा कोई
तो ये टेन ए किनका है वो है?
टेन ए
Ten Aslam.
Sir. नहीं सर, प्लीज सर, मुझे क्यों है सर?
जा रे जा, मैं जरा मोटा हूँ ना तू जरा छोटा है तो जा जा.
सर मेरा
वो दे अभी जो फिलहाल में दिया वो सफेद वाला, बीच वाला दे, बीच वाला। हाँ बीच वाला
ನಿಮ್ರೆಲ್ಲ ವಿಡಿಯೋ ಮಾಡಿ ನಾ ಲಾಸ್ಟಿಗೆ ಬರ್ತೇನಲ್ಲ ಕೊಯ್ದಂತ ಒಂದು ತೆಳಗ.
ಆಯ್ತು.
ಹ್ಞೂ
एक तूने ये कर दिया, ये रोप खींच पहले, उसको लटका, ये पहले वाला दिखा,
ಶೇಖರ್ ಕಳ್ಸ್.
ಇಲ್ಲಿ ಕುತ್ಕೊಂಡು ಎಲ್ಲ ಮನೆಯವ್ರದ್ದು ಒಂದು ಸ್ವಲ್ಪ ನೆನಪು ಬರಾಕತೈತಿ.
ये दोनों रोप खींच पहले।
ಪ್ರತಿಯೊಬ್ರು ಮುಖಾನು ಕಣ್ಣು ಮುಂದೆ ಬಂದು ಹೊಂಟಿದಾವು.
Mummy I love you,
ಇವ್ಯಾರೋ ಮಮ್ಮಿ I love you ಅನ್ನಕತ್ತಾನು.
mummy I love you.
ಹೆಂಡತಿ, ಮಗ, ಅಮ್ಮ, ಅಣ್ಣ, ವೈರಿ ವೈರಿ, ನಮ್ಮೆಲ್ಲ ಸಣ್ಣ ಚಿಲ್ಲೆ ಮೇಲೆ ಗ್ಯಾಂಗ್. I love you.
हम्म हाँ वो वाला भी।
ನೋಡ್ರಿ ಅಂತ ಪರಿಸ್ಥಿತಿ ಇಲ್ಲಿ ಕೆಳಗೆ ನೋಡ್ರಿ ನಮಗೆ ಅಯ್ಯೋ ಅಪ್ಪ ಅನ್ಸೈತಿ. ಅರೇ ಬಾಪ್ರಿ, ಅರವತ್ತೊಂದು metre, the Goa's highest bungee jump.
ಇಲ್ಲಿಂದ ಹಾ ಲೆವೆನ್ ಏ ಜಾ ರಹಾ
आप जा रहे हो? हाँ हाँ बस आ जा। हाँ हाँ थोड़ा सा आगे सर सीधा यहाँ हाई कर दे।
Bro इधर देखो, कैमरे में हाय करो। हाय।
रेडी?
हाँ
क्या कर रहे हैं?
क्या हो गया भाई?
है। आप पहले
कुछ नहीं, कैमरामैन कैमरामैन को देख रहे हैं, रेडी नहीं हुआ।
हो गया भाई,
अभी कुछ हुआ नहीं रे,
All set.
नीचे तीनों कहेगा इधर।
बिना बताए छोड़ दो.
रेडी?
हाँ
हाँ lean, don't move,
आप छोड़ दो।
straight straight straight, keep straight, body straight.
Back नहीं पकड़ना, बैक नहीं आना।
Here we go, three, two, one, bungee. Woo!
Aslam ready ಆಗ್ಯಾನು ಎರಡು ನಂಬರ್ಕ. ಎರಡನೇ ನಂಬರ್ ಒಂದೈತಿ, ಮೂರನೇ ನಂಬರ್ ನಂದೈತಿ. ವೇಟ್ ಮ್ಯಾಗ ಬಿಡಾತಾರ ಅವರು ಭೀ.
ಹ್ಮ್
ಅವು ಮತ್ತು ವೇಟ್ ಮ್ಯಾಗ ಇವು ಭೀ ಬೇರೆ ಅದಾವ ಹಗ್ಗಗಳು.
ಆ ಗೋವಾ ಬೇರೆ
ಹ್ಞೂ
ನೋಡ್ರಪ್ಪ, ನಾ ಇನ್ನೂ ಹೋಗಿಲ್ಲ, ಹೋಗ್ಬೇಕು, ಎಕ್ಸ್ಪೀರಿಯನ್ಸ್ ಹೇಳ್ತೀನಿ. ಅದಕ್ಕೆ ನಾ ಎವ್ರಿ ಟೈಮ್ ಏನ್ ಹೇಳ್ತಿರ್ತೇನೆ.
ನೋಡು ಈ ಹಗ್ಗ ನೋಡ್ರಿ, ನಮ್ಮ ಊರಾಗ ನಮ್ಮ ಮನ್ಯಾಗ ಇವು ಒಗ್ಯಾನ ಒಗ್ಯದೆಲ್ಲ ಅರಿವುಗಳು ಒಣಾಕ್ ಹಾಕ್ತಾರ ಅಂತ ಹಗ್ಗ ಐತಿ ಇದು. ಇಂಥ ಹಗ್ಗ ಮ್ಯಾಗ ಕೆಳಗೆ ಬಿಡಾದಾರ ನಮ್ಮನ್ನ.
Jumper name Aslam, jumper name Aslam, eight sixty four.
ಕೈ ಬಿಡಕೋ.
छोड़ो छोड़ो, हाथ छोड़ो, मैंने पकड़ा।
ಅರೆ ಬಾಡಿ ಬಿಲ್ಡರ್ ಅದಾರ ಹಿಂದ.
हाँ हाथ थोड़ा सा आगे लेके जाओ। हाँ बस, अभी आपने लेफ्ट साइड में देखना है। रेडी?
Now, Aslam, now lean.
hmm
Don't move your legs. Give body weight forward.
सामने देखो, सामने देखो।
Keep straight.
Yes, ready.
Here we go. Three, two, one, bungee.
Bungee. ಅಗ್ನಿ ಪರೀಕ್ಷೆ ನಂದೈತಿ ಇವಾಗ. ಹೊಟ್ಟೆ ಗುಡು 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 ಮಾಡಾಕತೈತಿ. ಅನ್ನಗಳು ನನ್ನನ್ನ ಇಲ್ಲಿಂದ ದಕ್ಲಾಶ್ ಬಿಡ್ತಾರು. ಕೆಳಗ ಏನಾರು ಜೀವಂತಿದ್ರೆ ಸಿಗುನು ರೀ, ಇಲ್ಲಾಂದ್ರೆ ಮ್ಯಾಗ ಯಾರು ಬರ್ತೀರಿ ಅವ್ರ ಕಡೆ ಸಿಗುನು ಅಂತ. ಕೈ ಕಾಲೆಲ್ಲ ತಡ ತಡ ತರ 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 ಮಾಡತ್ತವು. ಯಾಕೆ ಬೈದ್ ಅನ್ಸಾಕತೈತಿ. ಜುಗಾಡು ಮಾಡಿದ್ದೀವಿ ಜುಗಾಡು. ಕ್ಯಾಮ್ರಾ ಬೀಳ್ಬಾರ್ದಂಗ ಕೈಗ ಮತ್ತು ಅದಕ್ಕೆ ಎರಡು ಕಟ್ಟೋದೈತಿ. ಓಕೆ, ನಮ್ಮ ಸರದಿ.
बैठिए बैठिए।
ಎಷ್ಟು ದೊಡ್ಡ ಹಗ್ಗ ಐತಿ ನೋಡ್ರಿ, ವೇಟ್ ಇದೆನೋ ಅಷ್ಟು ದೊಡ್ಡ ಹಗ್ಗ ಐತಿ ಅದು. The finally I am going to do this. ನನ್ನ ಎಷ್ಟೋ ದಿನಗಳ ಕನಸು ಇವತ್ತು ನನಸಾಗತೈತಿ. Bungee jump, ಅದು goa ಒಳಗೆ. ಎಲ್ಲೋ ಬೇರೆ ಕಡೆ ದೂರ ಹೋಗಿ ಮಾಡೋದಲ್ಲ, ಇಲ್ಲೇ ನಮ್ಮ ಹತ್ತಿರದಾಗ ಐತಿ. Only one fifty kilometre from us. ಅಲ್ಲಿ ಬಂದು ಇವತ್ತು bungee jump ಮಾಡ್ತಾಯಿದ್ದೀನಿ. ಸೊ ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ಹಾರೈಕೆ ಇರಲಿ, ಸಹಕಾರ ಇರಲಿ. ನೋಡಿ ಮತ್ತು ಈ ಒಂದು ವಿಡಿಯೋನ ಎಂಜಾಯ್ ಮಾಡಿ. ನಾ ಅಪ್ಲೋಡ್ ಮಾಡಲಿ ಅಂದ್ರೆ ಕೆಳಗೆ ಭಾಳ ಮಂದಿ ಅಪ್ಲೋಡ್ ಮಾಡಕ್ಕೆ ನಿಂತಾರೆ ಒಂದು ವಿಡಿಯೋ.
खींचना थ्री है तो थ्री पर
ಕರೆ ನೀವು ವಿಡಿಯೋ ಮಾಡ್ಕೊಂಡು ಬಾನ ಅಂತ ಹೇಳ್ತಾರೆ ಅವ್ರ. ಮಾಡ್ತೀನಿ, ಅಪ್ಲೋಡ್ ಮಾಡೋಣ ಅಂತ ನೋಡಿ. ಅಪ್ಲೋಡ್ ಅಂತೂ ಮಾಡಿರ್ತೀನಿ ನೀವು ನೋಡುವಾಗ. ಬಟ್ ಭಾಳ ಶೇಕ್ ಆಗತ್ತಾವ ಕೈ ಕಾಲೆಲ್ಲ, ನೀರು ಬಿಟ್ಟಾವ ಕೈಗೆ.
और थोड़ा सा आगे जाइए। बस बस बस। अभी थोड़ा वजन आएगा पैरों को। हाथ आगे। एक बार ड्रोन को हाई कर दीजिए। रेडी? हाँ, बॉडी सीधी रखनी है, ठीक है?
ಹಾಂ,
सर सीधा, थोड़ा सर ऊपर। हाँ, रेडी? एक बार यहाँ देखिए, left side. All set, good to go. Ready?
Okay.
Ready. Now lean.
Here we go. Three, two, one, bungee.
Final ಕನಸು ನನಸಾದಾಗ. ಅರೆ ಬಾಪ್ರೆ, I shit shit, ಓಯ್ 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 ಓಯ್, ಅರೆ ಈ ಒಂದು ಎಕ್ಸ್ಪೀರಿಯನ್ಸ್ ಎಲ್ಲ ನೀವು ತಗೋಬೇಕು ಅಂದ್ರೆ ಎಲ್ಲಿಗೆ ಬರಬೇಕು? Goa bungee jump. Goa bungee jump it is a near ನಮ್ಮ ಬೆಳಗಾವಿ, ನೂರ ಐವತ್ತು ಕಿಲೋಮೀಟರ್ ಅಷ್ಟೇ ಇದೆ. ಸೊ ಇವಾಗ ಕೆಳಗಡೆ ಇಳಿಸ್ತಾ ಇದ್ದಾರು. ಕೆಳಗಡೆ ನೀರು ಐತೆ ನೋಡ್ರಿ, ಹೆಂಗ ನೀರು, ಪೂರಾ ನೀರು. ಸೊ ನನಗಂತೂ ಇವಾಗ ಪೂರಾ ಚಕ್ಕರ ಬರಾಕೈತು. ಅರೆ ಅರೆ ಪಾಪ, ಆ कौन सा नहीं हो रहा है भाई। अरे
Leave, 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 leave.
ಓಯ್, finally finally done it done it. ಕನಸು ನನ್ಸಾದಾಗ ಎಷ್ಟೋ ಖುಷಿ ಆಗ್ತಿತ್ತಲ್ರಿ. ಭಾಳ ಮಸ್ತ್ ಇತ್ತು ರೀ, ಭಾಳ ಭಾಳ ಮಸ್ತ್ ಇತ್ತು. ಒಮ್ಮೆ ಎಲ್ಲೋ ಯಾವುದೋ ಒಂದು ಬೇರೆ ಲೋಕಕ್ಕೆ ಹೋಗಿ ಬಂದಂಗಿತ್ತು. ಸೊ ಸೂಪರ್ ಆದಂಥ ಎಕ್ಸ್ಪೀರಿಯನ್ಸನ್ನು ನಾವು ತೊಗೊಂಡಿದ್ದೀವಿ, ನಾವು ಮೂರು ಜನನು. ಸೊ ಇಲ್ಲಿ ನಮ್ಮ ವೀಡಿಯೋಗಳನ್ನು ನಮಗೆ ಕೊಡ್ತಾರಂತ. ಇಲ್ಲಿ ನಮ್ಮ ಬಂಗಿ ಜಂಪ್ ಮಾಡಿ ಬಂದು ಇಲ್ಲಿ ಕೂತಿದ್ದಾರೆ. ಫೋನ್ ಓಕೆ, ಏ ಫೋನ್ ತೊಗೊಂಬರಿ ಫೋನ್.
ಏನೇನು ಮಾಡಿ ಬಂದ್ರಪ್ಪ?
ಹೇಳ್ರಿ ನಿಮ್ಮ ಎಕ್ಸ್ಪ್ರೆಷನ್ ಹೇಳ್ರಿ.
ಏನು ಮಾಡ್ತೀರಿ ಪರಿಸ್ಥಿತಿ ಮ್ಯಾಗಿಂದ ಏನು ಫಸ್ಟ್ ಸಲ ಏನು ಹಿಂಗೆ ದಕ್ಲಾಶ್ ಕೊಟ್ರಲ್ಲ, ಅವಾಗ ಏನಾಗಿತ್ತು ಗೊತ್ತಿತ್ತೇನ?
ಹಾ,
ಅರ್ಧ ಜೀವನ ಹೋಗಿತ್ತಂದ್ರೆ.
ಹೇಳಿಗೋ
ಯಾವಾಗ ಬಿದ್ದ ಮ್ಯಾಗ ಹಿಂಗೆ ಒಮ್ಮೆ ಹಿಂಗೆ ಏನು ಮ್ಯಾಗ ತಗೋತು, ಏ ಇದಾನ ಇನ್ನ ತೆಳಗಂತೂ ಬೀಳಂಗಿಲ್ಲ.
ಆ ಕೈಯಾಗ ಏನು ಜುಮ್ಕೆ, ಕೈಯಾಗ ಏನು ಜುಮ್ಕೆ ಹಿಡಿದಾರಲ್ಲ.
ಇದು ಜುಗಾಡ ಮಾಡಿತ್ತು ಅದು ಕ್ಯಾಮರಾ ಕಟ್ಟಾಕ.
ಏನ ನಾ ಶೇಖರ್ ಹೋಗೋದ್ ಏನ್ ಅನ್ಸೈತೆ ಹೇಳು? ಏ ಇದೇನ್ ಬಿಡಿ ಈಸಿ ಐತೆ, ಶೇಖರ್ ಮುಂದೆ ಯಾಕೆ ನಿಲ್ಲೋಲ್ಲ ಹಿಂಗ ಅನ್ಸೈತೆ. ನಾ ಮುಂದೆ ಹೋದ್ಕೂಡ್ಲೆ ಈ ವಿಶ್ವನ ಏನಂತ ಹೇಳು, ಕೈ ಬಿಡ್ಲಾಕೋತ.
ಶೇಖರ್
ನಾ ಲಾಸ್ಟ್ಗೆ ಏನ್ ಥಿಂಕ್ ಮಾಡಿ ಹೇಳು, ನಾ ಕೈ ಬಿಡ್ಲಿ ಬಿಡ್ದರೆ ಇವ್ರಂತೂ ದುಡ್ಸಾರ್ ರೊಕ್ಕನೂ ಕೊಟ್ಟಿದ್ದೆ,
ಆಜ್ ತುಫಾನಿ ಕರ್ತೆ ಹೇ.
ಖರೆ ಏನ್ ಗೊತ್ತೇನ, ಫಸ್ಟ್ ಟೈಮ್ ಹಗ್ಗ ಒಂದ್ ಒಂದ್ ಪ್ರೆಷರ್ ಕೊಡ್ತಿದ್ಲ, ಅವಾಗ ನೀ ಈಜಿ ಅಂತ ಗೊತ್ತಾಗ್ತೈತಿ, ಇಲ್ಲ ಅಂದ್ರೆ ಗೊತ್ತಾಗ.
ಹದಿನೈದು ಕಿಲೋ ಹದಿನೈದು ಕೆಜಿ ತಾನೇ ಜಗ್ಗಾಗಿದ್ದಿಲ್ಲ ಮುಂದೆ.
ಕರೆ ಅಲ್ಲ, ಕರೆ ಅದ ಹಿಂಗ್ ಮತ್ತೊಂದ್ ಜಗ್ಗಿ ಮ್ಯಾಗ ಹೋಗಿ ಹಿಂಗ್ ಮ್ಯಾಗ ಒಯ್ದಿದ್ಲ, ಅವಾಗ ಅವನು ನೀನ್ ಎಲ್ಲಿ ಒಯ್ತಾರತ್ತೆ ಹಿಂಗ
ಹಾ,
ನೀವು ಕಾಲ್ ಬಿಡತ್ತ.
ಕಾಲ್ರೆ ಕಟ್ಟಿದಾರ, ಕೈ ಅಟ್ಟ ಬಿಟ್ಟಿದಾರ. ಅದು ಈಶಾನ ಪಾದ.
ಅದು ಬೇಡ, ನಿಮ್ಮನ್ನ ತಳಗ್ ಬಿಟ್ಟು ಬಳಕ ಎಲ್ಲ ಅದು ಒಂದು ನಿಲ್ತೈತ್ಲ ಸೇಮ್ ಮಾತಾ ತೂಗ ಹಾಕಿದಂಗ.
ಅಯ್ಯೋ ಹಂಗ ಆಗಿತ್ತು ಪರಿಸ್ಥಿತಿ, ಹಂಗ ವಾತ ತುಂಗ ಆಗ್ತಿರ್ಲ.
ಬಲಿಕಾ ಬಕರಾನ ಮಾಡ್ತಿರ.
ಇದು
ಏನು ಹೇಳು, ಅಲ್ಟಿಮೇಟ್ ಐತಿ ಎಕ್ಸ್ಪೀರಿಯನ್ಸ್
ಎಕ್ಸ್ಪೀರಿಯನ್ಸ್ ಮಸ್ತ್. ಮತ್ತೊಮ್ಮೆ ಮಾಡೋ,
ಇದು
ಜೀವನದಾಗ ಒಮ್ಮೆ ತಗೋಬೇಕ.
ಮತ್ತೊಮ್ಮೆ ಮತ್ತೊಮ್ಮೆ ಮಾಡವನ.
ಏನ್ ಗೊತ್ತೇನ, ನಾವು ಮತ್ತೊಮ್ಮೆ ಮಾಡ್ತೇವಲ್ ಗೊತ್ತಿಲ್ಲ, ಖರೆ ಎಲ್ಲಾರು ಮಾಡ್ರಿ ಇದನ್ನ, ಬೆಸ್ಟ್ ಇರ್ತಿದೆ.
ಬಟ್ ಈ ಜಾಗಕ್ಕೆ ಮಾಡಂಗಿಲ್ಲ,
ನಿಮ್ಮನ್ನೇ ನೋಡ್ರೆ ಮತ್ತೆ ಮಾಡ್ತಿರತ್ತ ಅರ್ಥನಿಲ್ಲ.
ಈ ಜಾಗಕ್ಕೆ ಮಾಡಂಗಿಲ್ಲ. ಇದಕ್ಕಿಂತ ಯಾವ್ದ್ರ ಇದಕ್ಕಿಂತ ಜಾಸ್ತಿ ಇರೋದು ನೋಡಿ.
ಇದಕ್ಕಿಂತ ಹೈಟ್ ಇದ್ದಿದ್ ಮಾಡವನ, ಇದಕ್ಕಿಂತ ಹೈಟ್ ಇದ್ದಿದ್ ಮಾಡವ.
ಹೈಟ್ ಇದ್ದಿದ್ ಮಾಡ್ರಿ.
ನಾವು ಅರವತ್ತೊಂದು ಮೀಟರ್ ಮಾಡಿದೀವಿ, ನೀವು ನೂರ ಇಪ್ಪತ್ತೆರಡರದ್ದು ಮಾಡ್ರಿ.
ಏ ಲಾಸ್ಟ್ ಟೈಮ್ ನಾವು ಮಾಡಿದ್ವಲ್ಲ, ಅದು ಯಾವ ಜಂಪ್ ಅದ?
ಇದು
ಅದು ಬ್ಯಾರೆ ಅದ. ಅದು ಇದು ಬಂಜಿ ಜಂಪ, ಅದು ಯಾವುದೋ ಒಂದು ಇದು ಇದ್ರೊಳಗೆ ಮಾಡಿದ್ದು, ರಾಮೋಜಿ ಫಿಲ್ಮ್ ಸಿಟಿ ಒಳಗೆ ಮಾಡಿದ್ದು.
ಜಾಕೋ ಚೇಕೋ ಜಂಪಿನ ರಾಮೋ ಫಿಲ್ಮ್ ಫಿಲ್ಮ್ ಸಿಟಿದಾಗ ಮಾಡಿದ್ವಿ. ಅದು ಚಾಕೊಲೇಟ್ ಟೈಪ್ ಇರ್ತೈತಿಲ್ಲ, ಅದ್ರ ಹೆಸರು ಬರತ್ತ, ಅದಕ್ಕಿಂತ ಜಬರ್ದಸ್ತ್ ಇದ್ದಿತ್ತು.
ಜೋಕಾಳಿ ಅದು ಹಿಂಗ್ ಮ್ಯಾಗ ಹಿಂಗ್ ಜಗ್ಗಿ ಬಿಡ್ತಾನ ಬಿಡ್ತಾರ ಹಿಂಗ್ ಮ್ಯಾಗ, ಇದು ಮ್ಯಾಗಿಂದ ಕೆಳಗೆ ಬಿಡ್ತಾರ, ಮ್ಯಾಗಿಂದ ಕೆಳಗೆ ಬಿಡ್ತಾರೋ, ಅದು ಕೆಳಗಿಂದ ಮ್ಯಾಗ ಹಿಂಗ್ ಬಿಟ್ಟು ಬಿಡ್ತಾರ.
ಇದು ಮ್ಯಾಗಿಂದ ತೆಳಗ್
ಭಾರಿ ಐತದ ಎಕ್ಸ್ಪೀರಿಯನ್ಸ್.
ಓಕೆ.
Thank you. ಏನ್ ಕೊಟ್ರು ಕೈಯಾಗ?
Certificate certificate.
Oh oh the Vishu S Patil is here and Shekhar is here and Aslam is here. We certify. ಇವ್ರು ಸರ್ಟಿಫಿಕೇಟ್ ಕೊಡಕತ್ತಾರಲ್ರಿ ನಮ್ಗೆ, ನೀವು ಇಂಥ ಒಂದು ಡೇರ್ ಡೆವಿಲ್ ಮಾಡಿದಿರಿ ಅಂತೇಳಿ. ಗ್ರೇಟ್ ಅಲ್ಲ,
ನಾವಲ್ಲ ನಾ ನಾವು
ಅದನ್ನು ನಾವು ಮಾಡಿದೀವಿ ಅಂತ ಕೊಟ್ಟಿದ್ದಾರೆ. ಅದು ಇವನ್ನೆಲ್ಲ ವಾಲ್ ಆಫ್ ಫೇಮ್ ಮಾಡಿಬಿಡ್ತಾರೆ ನಾರೇ.
ಒಂದೆರಡು ಸಲ ಬಾಳೆ ಸಿಗ್ತೀನಿ ನೈಟ್ ಟೈಮ್ ಆಗಿರ್ಲಿ.
ಪುಣ್ಯ ಸರಿ ಭಾಗ
ಪುಣ್ಯನ್ ಸಾಲಿ ಬಾವಿ ಎಟ್ಟು ದೊಡ್ಡದಿತ್ತು.
ಏ ಸರಿ ಕೊಟ್ರು ಫೋಟೋ ತಗೋಬೇಕಲ್ಲ,
ಹಾಂ, thank you.
Zoom ಮಾಡಿ ಅದು ಇದು ಕಾಣ್ಬೇಕು. ಹೇಳು ನೀನು ಸರಿ.
ರೇ ಕೊಡ್ತೇನೆ ಕರೋ
ನಾನು ಕುಲ್ಲ ಕ್ಯಾಮ್ರಾ ತಗೊಂಡು
ಏನಪ್ಪ
ಡನ್. ಓ ಇದು ಕ್ಲಿಯರ್ ಬರ್ಬೇಕು.
ಉಲ್ಟಾ ಹೊಡೆದು
ಹ್ಞೂ
ನಿಂಗೊಂದು ಆಪ್ಷನ್ ತೋರಿಸ್ತೇನೆ, ನಿಂಗೊಂದು ಆಪ್ಷನ್ ತೋರಿಸ್ತೇನೆ.
ಉಲ್ಟಾ ತೋರ್ಸಿದ್ನು. ಇಲ್ಲ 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 ಇಲ್ಲ.
the V S P is here.
photo ಹೋಗು, ಇದನ್ನ ಮುಂದೆ ಮಾಡ್ತಾನೆ, ಇದಷ್ಟೇ ಇದಾಗ್ತೈತೆ, ನಾ ಬ್ಲರ್ ಆಗ್ತೇನೆ. ಚೇರ್
ನಮ್ಮ ಅಲೆಬಾರಿ ಟೀಮ ಇಲ್ಲಿ ಬಂದಿತ್ತು ಅನ್ನೋ ಒಂದು ಸ್ವಲ್ಪ ನೆನಪು ಉಳಿಲಿ ಅಂತೇಳಿ ಅಸ್ಲಮ ನಮ್ಮ ಟೀಮ್ ಹೆಸರು ಬರೆಯತಾನ ಇಲ್ಲಿ. ಎಲ್ಲಿ ಒಂದು ಕಡೆ ನೋಡು ನೋಡು ನೆಟ್ಟಿಗೆ ನೋಡು, ಇಲ್ಲಿ ಇಲ್ಲಿ ಮ್ಯಾಗ ಬರೀ ಎಲ್ಲಿ.
ಇಲ್ಲಿ ಇಲ್ಲಿ ಖಾಲಿ ಈ ಮಾಲಿ ಬರಬೇಡ ಟೀಮ.
ಹ್ಞೂ ಹ್ಯಾಶ್ ಟ್ಯಾಗ್ ಡಾಟ್ ಡಾಟಕ್ ಒಂದು ಡಾಟಕ್ ಒಂದು ಡಾಟಕ್ ಡಾಟಕ್.
ಎಮ್ ಮಟ್ಟ ಬರ್ತೀವಿ ಆ ಥರ ಕಲರ್ ಚಂದ ಎಮ್ ಮಟ್ಟ ಎಮ್ ಮಟ್ಟ ತಿಳ್ಕೊತ್ರಿ.
ಹಾಂ,
ಇದು ಇದ್ರಾಗ ಬರಲಿ, ಕನ್ನಡದಾಗ ಬರಲಿ,
ಇನ್ಸ್ಟಾ ಇನ್ಸ್ಟಾ I ಡಿನ ಅದು ಸೇಮ್ ನಮ್ಮ ಇನ್ಸ್ಟಾ I ಡಿನ.
ಕನ್ನಡದಾಗ ನಾವು ಅಲ್ಲೇ ಮಾರಿ.
ಕನ್ನಡವೇ ಅಲ್ಲೇ ಮಾರಿದ್ದು ಬರ್ತೇನೆ.
ಆ ಕನ್ನಡದಾಗ ಎಷ್ಟು ಬರ್ತೇನಪ್ಪ,
team alemaari ಇದೇ ನಮ್ಮ ಇನ್ಸ್ಟಾ I ಡಿನೂ ಅದೇ ಐತಿ.
ಕನ್ನಡದಾಗ ಎಲ್ಲಿ ಬರ್ಲಿ ಮುಂದೆ ಅಲ್ಲೇ
ಯಾರಾದರೂ ಫಾಲೋ ಮಾಡೋದಿದ್ರೆ ಫಾಲೋ ಮಾಡ್ರಿ. ನಾವೆಲ್ಲಿ ಹೋಗ್ತೀವಿ, ಏನು ಮಾಡ್ತೀವಿ ಅದೆಲ್ಲನೂ ಈ team alemaari ಒಳಗೆ ನಾವು ಅಪ್ಡೇಟ್ ಮಾಡ್ತಾ ಇರ್ತೀವಿ. ಯಾರಾದರೂ ಈ ಒಂದು team alemaari ಕೆಲಸಗಳು ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಹೋಗಿ ಫಾಲೋ ಮಾಡ್ರಿ team alemaari.
ಕನ್ನಡದಾಗ ಬರ್ತೇನೆ.
ಹೌದು, ಕನ್ನಡಿಗರು ಕನ್ನಡದಾಗ ಬರಲಿಲ್ಲ ಅಂದ್ರೆ ಮತ್ತೆ ಹೆಂಗ? ಒಂದು ಕನ್ನಡದಾಗ ಒಂದು ಅಲ್ಲಿ ಅಲ್ಲಿ ಇಲ್ಲಿ ಬರೀ ಅಲ್ಲಿ ಅಸ್ಲಂ ಕನ್ನಡ ಒಳಗೂ ಬರ್ದಾನು ಹ್ಯಾಶ್ ಟ್ಯಾಗ್ ಅಲೆಮಾರಿ. ಇಂಗ್ಲೀಷ್ ಬೇಕಾಗಿದ್ರೆ team alemaari ಇಲ್ಲೈತಿ. ಸೊ ಯಾರಾದರೂ ಬಂದ್ರ ಇದ್ರ ಜೊತೆ ಒಂದು ಫೋಟೋ ತಕ್ಕೊಂಡ ನಮಗೆ ಕಳಿಸ್ರಿ, ನಾವು ನಮ್ಮ ಇನ್ಸ್ಟಾಗ್ರಾಮ್ ಒಳಗೆ ಪೋಸ್ಟ್ ಮಾಡ್ತಿರ್ತೀವಿ. ನಮ್ಮ ಪಯಣ ನಮ್ಮ ಸಂಕೇಶ್ವರ ಕಡೆ, ನಮ್ಮ ಬೆಳಗಾವಿ ಕಡೆಗೆ ಶುರುವಾಗೈತಿ. ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ರೆ, ನಾವು ಮಾಡ್ತಾ ಇರೋ ಯಾವುದಾದ್ರೂ ಒಂದು ವಿಡಿಯೋ ಸಾಹಸಮಯ ವಿಡಿಯೋ ಆಗಲಿ ಅಥವಾ ಸೋಷಿಯಲ್ ಅಥವಾ ಸಮಾಜಕ್ಕೆ ಯಾವುದಾದ್ರೂ ಒಂದು ಒಳ್ಳೆಯ ಸಂದೇಶವನ್ನು ಕೊಡ್ತಾ ಇದ್ರೆ ದಯವಿಟ್ಟು ನೀವು ನಮ್ಮ ಚಾನಲ್ಗೆ ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಇನ್ಸ್ಟಾಗ್ರಾಮ್ ಒಳಗೆ ನೀವೇನಾದರೂ ನಮ್ಮನ್ನು ನೋಡ್ತಾ ಇದ್ರೆ ನಮ್ಮ ಇನ್ಸ್ಟಾಗ್ರಾಮ್ I ಡಿಯನ್ನು ಫಾಲೋ ಮಾಡಿರಿ. ಸೊ ಮತ್ತೆ ಮುಂದಿನ ವ್ಲಾಗ್ದಾಗ ಮತ್ತೆ ಒಂದು ವಿಡಿಯೋದಾಗ ಮತ್ತೆ ಒಂದು ಜಬರ್ದಸ್ತ್ ಲೊಕೇಶನ್ ಒಳಗೆ ಮತ್ತೆ ಸಿಗೋಣ ಅಂತ. ಅಲ್ಲಿವರೆಗೂ take care and bye. Boom, bye bye. Bungee jump, bungee jump, bye bye.
Boom.
Superman boom, bye bye. ನೀವು ಬೇಕಾದರೆ ಈ ಒಂದು ಅಡ್ವೆಂಚರನ್ನು ಮಾಡ್ಬೋದು. Reem adventures, A T V riders and more.
ಏ ಎಲ್ಲಾರು ಹೇಳ್ತಾನೆ ಕೇಳ್ರಿ, ಅಡ್ಡ ಪಟ್ಟಿ ಹಚ್ಚಿದ ಬಾಟ್ಲೆ ತಗೋಬೇಡ್ರಿ.
ಸಣ್ಣ ಸಣ್ಣ ಹುಡುಗರಲ್ಲಿ ಮಾಡತ್ತಾರ ನೋಡ್ರಿ, ಯಾವ ರೀತಿ ನೀವು ಮಾಡ್ಬೋದು ನೀವು.